ಕನ್ಯಾ ರಾಶಿ ನೋಡಿ, ಉತ್ತಮವಾದಂಥ ಯೋಗ ಫಲದ ಅದೃಷ್ಟದ ಹಾದಿಯಲ್ಲಿರುವಂಥದ್ದು ಈ ಕನ್ಯಾ ರಾಶಿ. ಕನ್ಯಾ ರಾಶಿ ಮುಟ್ಟಿದ್ದೆಲ್ಲವೂ ಚಿನ್ನವಾಗುವಂತಹ ವರ್ಷವಾಗಿರುತ್ತೆ 2026 ಕನ್ಯಾ ರಾಶಿಗೆ. ಕನ್ಯಾ ರಾಶಿಗೆ ಗುರುವಿನ ಅತ್ಯಂತ ಯೋಗ ಫಲ, ಚಂದ್ರನ ಅನುಕೂಲಕರವಾದಂಥ ಶುಭ ಫಲ, ಕೇತುವಿನಿಂದ ದೊಡ್ಡ ಮಟ್ಟದ ಅದೃಷ್ಟದ ಫಲ, ಇವೆಲ್ಲವನ್ನು ಕೂಡಿ ಒಗ್ಗೂಡಿ ಬಂದಿರುವಂಥದ್ದು ಕನ್ಯಾ ರಾಶಿಯವರಿಗೆ. ಕನ್ಯಾ ರಾಶಿಯವರ ಬೆಳವಣಿಗೆ, ಅವರು ಮಾಡುವಂಥ ವ್ಯವಹಾರ, ಅವರು ಮಾಡುವಂಥ ನಿರ್ಧಾರಗಳು, ಇದೆಲ್ಲ ನೋಡಿ ಹೊಟ್ಟೆ ಉರಿ ಪಡುವಂತಹ ಏಳನೇ ಮನೆಯಲ್ಲಿರುವಂಥ ಶನಿಯ ದೃಷ್ಟಿ ಕನ್ಯಾ ರಾಶಿ ಮೇಲೆ ಬೀಳುತ್ತೆ. ಕನ್ಯಾ ರಾಶಿಯ ಮೇಲೆ ಶನಿಯ ದೃಷ್ಟಿ ಬಿದ್ದಾಗ ಏನಾಗುತ್ತೆ? ಹೊಟ್ಟೆ ಉರಿ ಪಡುವಂಥ ಜನಗಳು ಜಾಸ್ತಿ ಆಗ್ತಾರೆ. ನಿಮ್ಮ ಪ್ರಾಮಾಣಿಕತೆ, ನೀವು ಮಾಡುವಂಥ ಕೆಲಸ ಕೈಂಕರ್ಯಗಳು, ತೆಗೆದುಕೊಳ್ಳುವಂತಹ ನಿರ್ಧಾರಗಳು ಎಲ್ಲವೂ ಸಕ್ಸಸ್ಸೇ, ಎಲ್ಲವೂ ಅನುಕೂಲಕರವೇ. ನೋಡ, ಹಿಂಗಿದ್ದೊಂದು ಹೆಂಗಾಗ್ಬಿಟ್ಟ, ಹೆಂಗೆ ಬೆಳೆದ್ಬಿಟ್ಟ ಅನ್ನುವಂಥ ಹೊಟ್ಟೆ ಉರಿ, ನಿಮ್ಮ ಬೆಳವಣಿಗೆಯನ್ನು ನೋಡಿ ಹೊಟ್ಟೆ ಉರಿ ಪಡುವಂಥ ಜನಗಳು ಜಾಸ್ತಿ ಆಗ್ತಾರೆ. ಅದ್ರ ಬಗ್ಗೆ ಖಂಡಿತವಾಗಿ ಆಲೋಚನೆಗಳು ಬೇಡ. ನೀವು ಮಾಡಬೇಕಾದ್ರೆ ಒಂದೇ ಒಂದು, ಆದಷ್ಟು ಸಹ ತೋರಿಕೆಗಳನ್ನು ಮಾಡೋಕ್ಕೋಗಬೇಡಿ. ಕೋಪ್ಯತೆಯಲ್ಲಿ ಜಾಸ್ತಿ ವ್ಯವಹಾರಗಳನ್ನು ಮಾಡಿ ತೋರಿಕೆಯಿಂದ ದೃಷ್ಟಿದೋಷಗಳು ಜಾಸ್ತಿ ಆಗುತ್ತೆ. ಅದ್ರ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ತೆಗೆದುಕೊಳ್ಳಿ ಅಂತ ಹೇಳ್ತಾ, ಜೊತೆಯಲ್ಲಿ ಬುಧನ ಯೋಗ ಫಲ ತುಂಬ ಚೆನ್ನಾಗಿದೆ. ನೀವು ಆಲೋಚನೆ ಮಾಡುವಂಥ ಆಲೋಚನಾ ಶಕ್ತಿ ಚೆನ್ನಾಗಿದೆ, ನೀವು ಮಾಡುವಂಥ ನಿರ್ಧಾರಗಳು ತುಂಬ ಚೆನ್ನಾಗಿದೆ. ಮನೆಯಲ್ಲಿ ಶುಭ ಕಾರ್ಯಗಳು, ಮನೆ ಕಟ್ಟುವಂತಹ ಯೋಗ, ಮನೆ ಖರೀದಿ ಮಾಡುವಂತಹ ಯೋಗ, ರೈತಾಪಿ ವರ್ಗದವರಿಗೆ ಉತ್ತಮವಾದಂಥ ಬೆಳೆಯನ್ನು ಬೆಳೆಯುವಂತಹ ಸುಯೋಗ, ಹೈನುಗಾರಿಕೆ ಮಾಡುವಂಥವರಿಗೆ ಉತ್ತಮವಾದಂಥ ಲಾಭ ಗಳಿಕೆಯ ಯೋಗ, ಇದೆಲ್ಲವನ್ನು ಅನುಕೂಲಕರವಾದಂಥ ದಿನಗಳನ್ನು ತಂದುಕೊಟ್ಟಿದ್ದಾರೆ ಕನ್ಯಾ ರಾಶಿಯವರಿಗೆ ಗ್ರಹಗಳು.
ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಂಡು ಈಗ ಫಿಟ್ ಆಗಿದ್ದೀನಿ ಅಂತ ಔಟ್ ಸೈಡ್ ತಿನ್ನೋದ್ ಬದಲು ಇದನ್ನ ತಗೊಂಡ್ರೆ ನಾವು ಸಣ್ಣ ಆಗ್ಬೇಕಂತ ಜಿಮ್ಮಿಗೆಲ್ಲ ಹೋಗ್ತೀವಿ, ರಿಸ್ಕ್ ತಗೋತೀವಿ. ಎನರ್ಜಿ ಡ್ರಿಂಕ್ ಆಗಿ ನಾವು ಜೀನಿ ಸ್ಲಿಮ್ ತಗೊಂಡ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ. ಮತ್ತೆ ಅದರಿಂದ ಯಾವ್ದು ಸೈಡ್ ಎಫೆಕ್ಟ್ ಇಲ್ಲ, ಎಲ್ಲ ಆರ್ಗ್ಯಾನಿಕ್. ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ, ಮತ್ತೆ ಸ್ಕಿನ್ ಗ್ಲೋ ಕೊಡ್ತದೆ, ಮತ್ತೆ ತುಂಬಾ ಎನರ್ಜಿ ಆಗಿರ್ತೀರಾ.